ಈ ನಾಲ್ಕನೇ ಅಧ್ಯಾಯದ ಸೂತ್ರವಾದಂತಹ ಅಸಂಗ ಕರ್ಮ ಇದೆಯಲ್ಲ, ಇದರ ಅವಶ್ಯಕತೆಯನ್ನು ಹೇಳುವ ಹಾಗೆ ಒಂದು ಪದ್ಯ ಧಾಳ ಆ ಇಡೀ ಅಧ್ಯಾಯಕ್ಕೆ ಹೊಂದುವಂಥ ಒಂದು ಮಾತಿದೆ. ಪದ್ಯ 73. ಪದ್ಯ 73. ನಂಟು ತಂಟೆಗಳ ಗಂಟು ಈ ಬ್ರಹ್ಮ ಭಂಡಾರ, ನಂಟು ತಂಟೆಗಳ ಗಂಟು ಈ ಬ್ರಹ್ಮ ಭಂಡಾರ, ಅಂಟಿಲ್ಲ ಎನಗಿದರೊಳು ಎನ್ನದಿರು ಎಂದೆಂದು, ಒಂಟಿ ನೀನು ಒಳಜಗಕ್ಕೆ ಭಂಟ ಹೊರ ಜಗಕ್ಕಾಗಿ. ಅದು ಎರಡು ಕೋಣೆಗಳ ಮಾಡಿ ಅದು ಹೇಳುವಂಥ ರೀತಿ. ಒಂಟಿ ನೀನು ಒಳಜಗಕ್ಕೆ ಭಂಟ ಹೊರಲೋಕಕ್ಕಾಗಿ, ಒಂಟಿಸಿಕೋ ಜೀವನವ ಮಂಕುತಿಮ್ಮ. ಒಂಟಿಸ್ಕೋಬೇಕು ಜೀವನ. ಗಂಟು ನಂಟು ತಂಟೆಗಳ ಗಂಟು, ನಂಟು ತಂಟೆಗಳು ಎರಡೂ ಇರ್ತವೆ. ನಂಟು ತಂಟೆಗಳ ಗಂಟು ಈ ಬ್ರಹ್ಮ ಭಂಡಾರ, ಅಂಟಿಲ್ಲ ಎನಗಿದರಳು ಎನ್ನದಿರು ಎಂದೆಂದು. ನಾನು ಯಾವುದೂ ಕಾಣಿಸ್ಕೊಳ್ಳಿಲ್ಲ, ಪೂರ್ತಿ ಬೇರೆ ಇದ್ದೀನಿ ಅಂತ ಅನ್ಕೋಬೇಡ ಯಾವ್ದನು. ಒಂಟಿ ನೀನು ಒಳಜಗಕ್ಕೆ, ನಿನ್ನ ವೈಯಕ್ತಿಕ ಒಳಜಗಕ್ಕೆ ನೀನು ಒಂಟಿಯಾಗಿರು, ಭಂಟ ಹೊರ ಜಗಕ್ಕಾಗಿ. ಒಂಟಿಸಿಕೋ, ಒಂಟಿಸ್ಕೊ, ಹೊಂದಿಸ್ಕೋ, ಅಡ್ಜಸ್ಟ್ ಮಾಡ್ಕೋ, ನಿನ್ನ ಜೀವನವನ್ನು ಹೊಂದಿಸ್ಕೋ, ಹೊಂದಿಸಿಕೋ ನಿನ್ನ ಜೀವನವ ಮಂಕುತಿಮ್ಮ. ಅದಕ್ಕೆ ಹೊಂದಿಸ್ಕೋಬೇಕು ಅಂತ ಹೇಳಿದರು. ಕೊನೆ ಒಂದು ಮಾತು ಇಡೀ ಅಧ್ಯಾಯಕ್ಕೆ ಹೊಂದುವಂತಹ, ಸನ್ಯಾಸ ಯೋಗಕ್ಕೆ ಹೊಂದುವಂಥ ಒಂದು ಯಾವಾಗಲೂ ಸೂತ್ರ ರೂಪ ಆಗಿರುವಂಥದ್ದು ಒಂದು ಪದ್ಯ ಇದೆ. ಪದ್ಯ 907. ಈ ಇಡೀ ಅಧ್ಯಾಯಕ್ಕೆ ಬರುವಂಥದ್ದು, ಅಧ್ಯಾಯವನ್ನು ಪೂರ್ತಿ ಹೇಳುವಂಥದ್ದು. ಮುನಿವೃತ್ತಿ ಅಂದರೆ ಹೇಗಿರುತ್ತದೆ ಅಂತ. ತನು ರುಜೆಗೆ ಪಥ್ಯಾನ್ನ ಬಾಯ ಚಪಲಕ್ಕಲ್ಲ, ತನು ರುಜೆಗೆ ಪಥ್ಯಾನ್ನ ಬಾಯ ಚಪಲಕ್ಕಲ್ಲ, ಮನದ ಶಿಕ್ಷೆಗೆ ಲೋಕ ಮಮಕಾರಕ್ಕಲ್ಲ, ಗುಣಚರ್ಯ ವಿಶ್ವ ಸಮರಸಕ್ಕೆ ಕಾಮಿತಕ್ಕಲ್ಲ, ಮುನಿವೃತ್ತಿ ಸೂತ್ರವಿದು ಮಂಕುತಿಮ್ಮ. ಇಡೀ ಸನ್ಯಾಸ ಲಕ್ಷಣ ಹೇಗಿರಬೇಕು ಅನ್ನೋದನ್ನು 4 ಸಾಲಲ್ಲಿ ಚಂದ ಹೇಳ್ತಾರೆ. ತನು ರುಜೆಗೆ ಪಥ್ಯಾನ್ನ, ರುಜೆ ಅಂದರೆ ರೋಗ, ದೇಹಕ್ಕೇನಾದರೂ ರೋಗ ಬಂದರೆ ಪಥ್ಯ ಮಾಡು ಅಂತ ಹೇಳ್ತಾರೆ. ಆ ಪಥ್ಯದ ಅನ್ನ ಇದೆಯಲ್ಲ, ಪಥ್ಯದ ಆಹಾರ ಇದೆಯಲ್ಲ, ಪಥ್ಯ ಇದೆಯಲ್ಲ, ಅದು ತನುವಿಗೆ ರೋಗ ಆದಾಗ ತಗೊಳ್ಳುವಂಥದ್ದು. ಬಾಯಿ ಚಪಲಕ್ಕಲ್ಲ ಅದು, ಬಾಯಿ ಚಪಲಕ್ಕಲ್ಲ, ಪಥ್ಯದ ಅನ್ನ ಅಲ್ಲ. ದೇಹಕ್ಕೆ ರೋಗ ಆದರೆ ಪಥ್ಯ ಹೇಗೆ ತಗೋತೀವೋ ಹಾಗೆ ದೇಹಕ್ಕಲ್ಲ, ಅದು ದೇಹ ಗುಣ ಆಗಲಿಕ್ಕೆ ಅಂತ ಕೊಟ್ಟಂಥ ಅನ್ನ, ಬಾಯಿ ಚಪಲಕ್ಕಲ್ಲ. ಮನದ ಶಿಕ್ಷೆಗೆ ಲೋಕ. ಈ ಲೋಕ ಇರೋದು ಸಂಭ್ರಮ ಪಡೋದಕ್ಕಲ್ಲ, ಬರೆದಾರೆ ಮಮಕಾರಕ್ಕಲ್ಲ. ಮಮಕಾರಗಳನ್ನು ಬೆಳೆಸ್ಕೊಂಡು ಹೆಚ್ಚು ಬೆಳೆಸ್ಕೊಂಡು ಒದ್ದಾಡಿ ಅಂಟ್ಕೊಂಡು ಕೂಡೋದಕ್ಕಲ್ಲ ಅದು. ಅದು ಎದಕ್ಕೆ? ಮನದ ಶಿಕ್ಷೆಗೆ ಲೋಕ. ಈ ನನ್ನ ಮನಸ್ಸಿಗೆ ಸದಾ ಶಿಕ್ಷೆ, ಶಿಕ್ಷಣ ಶಿಕ್ಷಣ ಆಗಬೇಕು. ಪ್ರತಿ ಕ್ಷಣ ಮನಸ್ಸಿಗೆ ಶಿಕ್ಷಣ ಆಗಬೇಕಾದ್ರೆ ಲೋಕನೇ ಶಿಕ್ಷಕ ನಮಗೆ. ಲೋಕ ಕೊಡುವಷ್ಟು ಶಿಕ್ಷಣವನ್ನು ನೀನು ಯಾರೂ ಕೊಡೋಕೆ ಸಾಧ್ಯ ಇಲ್ಲ. ನಾವು ಯೂನಿವರ್ಸಿಟಿಯಿಂದ ಡಿಗ್ರಿ ಪಡ್ಕೊಳ್ಬಹುದು, ಆದರೆ ಜೀವನದ ಶಿಕ್ಷಣ ಸಿಗೋದು ಜೀವನದ ಮೂಸೆಯಲ್ಲೇ ಸಿಗಬೇಕು ನಮಗೆ. ಅದಕ್ಕೆ ಹೇಳ್ತಾರೆ, ಮನದ ಶಿಕ್ಷೆಗೆ ಲೋಕ ಮಮಕಾರಕ್ಕಲ್ಲ, ಗುಣಚರ್ಯೆ ವಿಶ್ವ ಸಮರಸಕ್ಕೆ.
ವಿಶ್ವದಲ್ಲಿ ಸಾಮರಸ್ಯ ಮಾಡೋದಕ್ಕೆ ನಿಮ್ಮ ಗುಣ, ನಿಮ್ಮ ಹಾವಭಾವಗಳು, ನಿಮ್ಮ ಚರ್ಯಗಳು, ನಡತೆ ಇರಬೇಕಾದ್ದು. ನನ್ನ ನಡತೆಗಳು, ಹಾವಭಾವ, ಚರ್ಯಗಳು ಇರಬೇಕಾದದ್ದು ವಿಶ್ವ ಸಾಮರಸ್ಯಕ್ಕೆ, ವಿಶ್ವದಲ್ಲಿ ಸಾಮರಸ್ಯ ಇರೋದಕ್ಕೆ, ಕಾಮಿತಕ್ಕಲ್ಲ, ಏನು ವೈಯಕ್ತಿಕ ಆಸೆಗಳಿಗೋಸ್ಕರ ಅಲ್ಲ. ಮುನಿವೃತ್ತಿ ಸೂತ್ರವಿದು ಮಂಕುತಿಮ್ಮ. ಒಬ್ಬ ಸನ್ಯಾಸಿ ಆದವನು ಹ್ಯಾಕೆ ಬದುಕಬೇಕು ಅಂತ ಹೇಳುವಂಥ ಮಾತು. ಒಂದು ವಿಶೇಷವಾಗಿ ಹೇಳಬೇಕಾದಿಲ್ಲಿ, ಒಬ್ಬ ಸನ್ಯಾಸಿಗೆ ಮುಖ್ಯವಾದ ಗುಣ ತಾಳ್ಮೆ ಅಂತ ಹೇಳಿದ್ವಿ ಯಾಗ ಹೇಳಿದಾಗ, ಸಹನೆ ಅಂತ ಒಂದು ಹೇಳಿದ್ವಿ. ಇದೆಲ್ಲಕ್ಕಿಂತ ಮುಖ್ಯವಾದ ಗುಣ ಅಂದ್ರೆ ಕ್ಷಮೆ ಅಂತ ಕೃಷ್ಣ ಹೇಳ್ತಾನೆ ಕೊನೆಗೆ. ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ, ಯಾರ ಬಗ್ಗೆನೂ ಅವನಿಗೆ ಕೋಪ ಇಲ್ಲ, ತಾಪ ಇಲ್ಲ, ದ್ವೇಷ ಇಲ್ಲ, ಅಂಥವನು ಮಾತ್ರ ದೊಡ್ಡ ಮುನಿ ಆಗೋಕೆ ಸಾಧ್ಯ ಇದೆ ಅಂತ. ಅದನ್ನು ಓದಿದಾಗ ನನಗನ್ಸಿದ್ದು, ಇತ್ತೀಚೆಗೆ ವಿಕ್ಟರ್ ಚಾನ್ ಅಂತನ್ನೊಬ್ಬ ಮನುಷ್ಯ ದಲಾಯಿ ಲಾಮಾ ಬಗ್ಗೆ ಪುಸ್ತಕ ಬರೆದಿದ್ದಾನೆ. ತಮಗೆಲ್ಲರೂ ಸಿಕ್ಕರೆ ದಯವಿಟ್ಟು ಓದಿ, ಅದ್ಭುತವಾದ ಪುಸ್ತಕ. ದಲಾಯಿ ಲಾಮಾ ಬಗ್ಗೆ ಬೇಕಾದಷ್ಟು ಪುಸ್ತಕ ಬಂದಿದೆ. ಇದು ಬಹುಶಃ ನನಗನ್ಸ್ಮಟ್ಟಿಗೆ ಅತ್ಯದ್ಭುತವಾದ ಪುಸ್ತಕ, ದಲಾಯಿ ಲಾಮಾ ಅವರನ್ನು ಸಂದರ್ಶನ ಮಾಡಿ ಬರೆದಂಥ ಪುಸ್ತಕ. ಆತ ದಲಾಯಿ ಲಾಮಾ ಅವರ ಪುಸ್ತಕ ಬರೆದಾಗ ಅವ್ರು ಕೇಳಿದಂತೆ 1989ರಲ್ಲಿ ದಲಾಯಿ ಲಾಮಾ ಅವರಿಗೆ ನೊಬೆಲ್ ಪ್ರಶಸ್ತಿ ಬಂತು, ಶಾಂತಿ ಪ್ರಶಸ್ತಿ ಬಂತು. ಜಗತ್ತಿನೆಲ್ಲ ಮರ್ಯಾದೆ ಇದೆ ಈಗ. ಆದರೆ ಮೂಲತಃ ಟಿಬೆಟ್ ಬಿಟ್ಟು ಬರಬೇಕಾಯ್ತು ಅವರು. ಚೀನಿ ದಾಳಿ ಬಂದಾಗ ತಮ್ಮ ದೇಶವನ್ನು ಬಿಟ್ಟು ಭಾರತದಲ್ಲಿ ಬಂದು ಕೂತ್ಕೊಂಡು ಅಲೆಮಾರಿಗಳ ಹಾಗೆ ಓಡಾಡಬೇಕಾಯ್ತು. ಕಷ್ಟಪಟ್ಟು, ತುಂಬ ಕಷ್ಟಪಟ್ಟರು ಅವರು. ಅದಕ್ಕೆ ಅವನು ಚಾನ್ ಕೇಳ್ತಾನೆ, ವಿಕ್ಟರ್ ಚಾನ್ ಕೇಳ್ತಾನೆ, ನಿಮ್ಮ ಮನಸ್ಸಿಗೆ ಬಹಳ ನೋವಿರ್ಬೇಕಲ್ಲ ಚೀನಿಗಳ ಬಗ್ಗೆ, ತುಂಬ ತೊಂದರೆ ಕೊಟ್ಟರು ಅಂತ, ಅವ್ರ ಬಗ್ಗೆ ಒಳಗಡೆ ಎಲ್ಲೋ ಒಂದು ಕಡೆ ಕೋಪ ಇರ್ಬೋದಲ್ಲ, ದಯವಿಟ್ಟು ಪ್ರಾಮಾಣಿಕವಾಗಿ ಹೇಳಿ ನನಗೆ, ನೀವು ಮನುಷ್ಯರು, ಸನ್ಯಾಸಿ ಆಗಿರ್ಬೋದು, ಆದರೆ ಎಲ್ಲೋ ಒಂದು ಕಡೆ ಚೀನಿಯರನ್ನ ತುಂಬ ತೊಂದರೆ ಕೊಟ್ಟರು ಅಂತ ಒಂದು ಆಗ್ರಹ ಇರ್ಬೋದಲ್ಲ ಮನಸ್ಸಲ್ಲಿ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನನಗೇನೂ ಇಲ್ಲಪ್ಪ, ಅವ್ರ ಬಗ್ಗೆ ದ್ವೇಷ ಇಲ್ಲ, ಕೋಪ ಇಲ್ಲ, ಏನೂ ಇಲ್ಲ. ನನಗೆ ಅವ್ರ ಬಗ್ಗೆ ಅವ್ರನ್ನ ಯಾವತ್ತೋ ಕ್ಷಮೆ ಮಾಡಿಬಿಟ್ಟಿದ್ದೀನಿ ನಾನು, ನನಗೆ ಕೊಟ್ಟ ತೊಂದರೆಗಳು ಕ್ಷಮೆ ಮಾಡಿಬಿಟ್ಟಿದ್ದೀನಿ, ಯಾವಾಗ ಕ್ಷಮೆ ಮಾಡಿದ್ನೋ ಅವತ್ತು ನನ್ನ ಕೋಪ ಕಳೆದು ಹೋಯ್ತು ಅಂತ ಹೇಳಿದ್ರಂತೆ. ಅವನಂತ ಹೇಳೋದಕ್ಕೆ ಸುಲಭ ಅನಿಸುತ್ತೆ, ಅಷ್ಟು ನೋವು ಕೊಟ್ಟಿದ್ದಾರಲ್ಲ ಹೆಂಗೆ ಮರಿತೀರಿ ಅದನ್ನ ಅಂತ. ಆಗ ದಲಾಯಿ ಲಾಮಾ ಹೇಳುವಂಥ ಮಾತು, ನಾನು ಇದನ್ನು ಕಲ್ತದ್ದು ಇನ್ನೊಬ್ಬನ ಕಡೆಯಿಂದ ಕಲ್ತದ್ದು. ಲಾಪೋನ್ ಲಾ ಅಂತ ಒಬ್ಬ ಹುಡುಗ, ಅವನ ಕಡೆಯಿಂದ ನಾನು ಈ ತಾಳ್ಮೆಯನ್ನು ಕಲ್ಕೊಂಡೆ, ಮತ್ತೊಬ್ಬರನ್ನ ದ್ವೇಷ ಮಾಡಬಾರ್ದು ಅನ್ನೋದನ್ನು ಕಲ್ಕೊಂಡೆ ಅಂತ. ಯಾರು ಇವನು ಲಾಪೋನ್ ಲಾ ಅಂತ ವಿಕ್ಟರ್ ಚಾನ್ ಕೇಳ್ತಾನೆ. ಆಗ ಹೇಳ್ತಾನೆ, ನಾನು ಸಣ್ಣವನಿದ್ದಾಗ ಈ ಲಾಪೋನ್ ಲಾ ನೋಡಿದ್ದೆ. ಆ ಲಾಪೋನ್ ಲಾ ಸನ್ಯಾಸಿ, ಅವನು ಲಾಸಾ ಅಂತ ಪ್ರದೇಶ ಇದೆ ಟಿಬೆಟಲ್ಲಿ, ಲಾಸಾ ಪ್ರದೇಶಕ್ಕೆ ಸೇರಿದವನು. ಅವನು ಚೀನಿಯರು ಹಿಡ್ಕೊಂಡು ಹೋಗ್ತಾರೆ. ಹಿಡ್ಕೊಂಡು ಹೋಗಿ ಜೈಲ್ನಲ್ಲಿದ್ದು ಎಷ್ಟು ವರ್ಷ ಸ್ವಾಮಿ ತಳ್ಕೊಳ್ಳೋಕೆ ಸಾಧ್ಯ ಇರೋದು ಮನುಷ್ಯನಿಗೆ? 18 ವರ್ಷ ಜೈಲಲ್ಲಿ ಇಡ್ತಾರೆ. ದಿನಕ್ಕೊಂದು ಹೊಸ ಚಿತ್ರಹಿಂಸೆ. ಇಂಥ ಚಿತ್ರಹಿಂಸೆ ಆಗಲಿಲ್ಲ ಅಂತ ಇಲ್ಲ, ಎಲ್ಲ ಚಿತ್ರಹಿಂಸೆಯನ್ನ ಆತ ಪಟ್ಟ ಲಾಪೋನ್ ಲಾ. 18 ವರ್ಷ ಒದ್ದಾಡಿದ್ದಾನೆ, ಪ್ರತಿ ಕ್ಷಣ ಒದ್ದಾಡಿ ಬದುಕೋಲ್ಲ ಅಂತ. ಕೊನೆಗೆ ಬಿಡುಗಡೆ ಮಾಡಿದ್ರು, ಬಂದ.
ಬಂದಾಗ ದಲೈ ಲಾಮ ಹೋಗಿ ಭೇಟಿಯಾದ್ರಂತೆ ಅವನ್ನ. ಅವನು ಜೈಲಲ್ಲಿ ಕಳೆದ 18 ವರ್ಷ ಆದರೂ ಒಂದು 50 ವರ್ಷ ವಯಸ್ಸಾದಷ್ಟು ದೇಹ ಹೋಗಿದೆ ಅವನು. ಅವನು ಕೇಳಿದಂತೆ ಲಾಪೋನ್ ಲಾಗೆ ಬಹಳ ಕಷ್ಟ ಆಗಿರ್ಬೇಕಲ್ಲ ಅಂತ. ಹೌದು ಕಷ್ಟ ಆಯಿತು, ದಿನಕ್ಕೊಂದು ಚಿತ್ರಹಿಂಸೆ ಕೊಡ್ತಾ ಇದ್ರು, ಸಾಕಾಗಿ ಹೋಗಿತ್ತು ಜೀವನ ನನಗೆ ಅಂತ. ಅವ್ರ ಬಗ್ಗೆ ಏನಾದರೂ ದ್ವೇಷ ಇರಬೇಕಲ್ಲ. ದ್ವೇಷ ಏನೂ ಇಲ್ಲಪ್ಪ ನನಗೀಗ, ಬರಬೇಕಾದ್ರೂ ಬಂದಲ್ಲ, ಇನ್ನೇನು ದ್ವೇಷ ಅವ್ರ ಮೇಲೆ ನನಗೆ ಅಂತಂದಂತೆ. ಆಗ ದಲಾಯಿ ಲಾಮ ಕೇಳೋ ಮಾತು ದಯವಿಟ್ಟು ಮರೆಯೋಕೆ, ನಾನಂತೂ ಮರೆಯೋಕೆ ಸಾಧ್ಯ ಇಲ್ಲ ಅದನ್ನು. ಕೇಳ್ತಾರೆ, ಯಾವಾಗಲೂ ಭಯ ಆಗಿರ್ಬೇಕಲ್ಲ ನಿಮ್ಗೆ, 18 ವರ್ಷ ಜೈಲಲ್ಲಿದ್ದಾಗ ಬದುಕ್ತೀನಿ ಅಂತ ಗ್ಯಾರಂಟಿ ಇಲ್ಲ, ನಾನು ಕೊಂದು ಹಾಕ್ಬಿಡ್ತಾರೆ ಅಂತ ಯಾವತ್ತಾದರೂ ಭಯ ಬಂದಿತ್ತಾ ಜೈಲಲ್ಲಿದ್ದಾಗ ಅಂತ. ಆಗ ಲಾಪೋನ್ ಲಾ ಹೇಳ್ತಾನೆ, ಭಯ ಇತ್ತು, ಅದು ಸಾಯ್ತೀನಿ ಅಂತ ಭಯ ಇರಲಿಲ್ಲ. ದಿನನಿತ್ಯ ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ದೆ, ಆ ಭಯ ಮಾತ್ರ ನನಗಿತ್ತು, ಯಾವಾಗಲೂ ಇತ್ತು. ಏನು ಭಯ ಅಂದರೆ, ಅವ್ರು ಅಷ್ಟು ಚಿತ್ರಹಿಂಸೆ ಕೊಟ್ಟಾಗ ಭಗವಂತ ಎಲ್ಲಿ ನನಗೆ ಅವ್ರ ಮೇಲೆ ಕೋಪ ಬಂದ್ಬಿಡುತ್ತೋ ಅಂತ ಭಯ ಇತ್ತು, ನನಗೆ ಎಲ್ಲಿ ಅವ್ರ ಮೇಲೆ ಮನಸ್ಸಲ್ಲಿ ದ್ವೇಷ ಹುಟ್ಟಿಬಿಡುತ್ತೋ ಅಂತ ಭಯ ಇತ್ತು. ದಿನ ಬೇಡ್ಕೋತಾ ಇದ್ದೆ, ಭಗವಂತ ಅವ್ರ ಮೇಲೆ ನನಗೆ ದ್ವೇಷ ಕೊಡಬೇಡ, ಕೋಪ ಕೊಡಬೇಡ, ಅವ್ರು ತನಗೇನು ಸರಿ ಅನ್ಸುತ್ತೋ ಅದು ಮಾಡ್ತಿದ್ದಾರೆ, ಮಾಡ್ಕೊಂಡು ಹೋಗ್ಲಿ, ನನಗೆ ಅವ್ರ ಬಗ್ಗೆ ಕೋಪ ಬರೋದು ಬೇಡ, ಎಲ್ಲಿ ಬಂದಿತ್ತೋ ಅಂತ ಭಯ ಇತ್ತು, ಒದ್ದಾಡಿದೆ 18 ವರ್ಷ ಅಂತ ಇದ್ದಂತೆ. ಆದರೆ ದೇವರ ದಯದಿಂದ ಆ ಭಯ ಬರಲಿಲ್ಲ, ಕೋಪ ಬರಲಿಲ್ಲ ಅಂತ ಇದ್ದಂತೆ. ಅದಕ್ಕೆ ದಲೈ ಲಾಮ ಹೇಳ್ತಾರೆ, 18 ವರ್ಷ ಚಿತ್ರಹಿಂಸೆ ಪಟ್ಟಂಥ ಆ ಲಾಪೋನ್ ಲಾಗೆ ಇಲ್ಲದಂಥ ದ್ವೇಷ ನನಗೆ ಯಾಕೆ ಬರಬೇಕು, ಬರಲ್ಲ ಅಂತ. ಅದಕ್ಕೆ ಹೇಳ್ತಾರೆ, ಸನ್ಯಾಸಿಯಾದವನ ಮೊದಲ ಗುಣ ಅಂದರೆ ಈ ಕ್ಷಮೆ ಗುಣ. ಮತ್ತೊಬ್ಬರನ್ನ ಕ್ಷಮೆ ಮಾಡಿ ಯಾವ ಪೂರ್ವಾಗ್ರಹವನ್ನು ಇಟ್ಕೊಳ್ಳದೆ ಬದುಕುವಂಥದ್ದು ಸನ್ಯಾಸಿ ಗುಣ ಅಂತ ಹೇಳ್ತಾರೆ. ಆ ಸನ್ಯಾಸಿ ಗುಣ ನೋಡಿದ್ವಿ 5ನೇ ಅಧ್ಯಾಯದಲ್ಲಿ.